ANMR ನ್ಯೂಸ್ಗೆ ಸ್ವಾಗತ. ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯಲ್ಲಿ ಹರಿಯುತ್ತಿರುವ ಒಳಚರಂಡಿಯ ಕಲುಷಿತ ನೀರಿಗೆ ಬ್ರೇಕ್ ಹಾಕಲು ಜನರು ಆಗ್ರಹ. ಚಿಂತಾಮಣಿ ನಗರದ 14ನೇ ವಾರ್ಡಿನ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯಲ್ಲಿ ಒಳಚರಂಡಿಯ ನೀರು ಹೊರಬಂದು ಅಶುಚಿತ್ವದ ವಾತಾವರಣ ನಿರ್ಮಾಣವಾಗಿದ್ದು, ನಗರಸಭೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಅತ್ತ ಮುಖ ಮಾಡುವವರೇ ಇಲ್ಲವೆಂದು ಅಲ್ಲಿನ ನಿವಾಸಿಗಳು ಆರೋಪಿಸಿದ್ದಾರೆ. ಒಳಚರಂಡಿಯ ಮ್ಯಾನ್ಹೋಲ್ ನಾಶವಾಗಿ ಕಲುಷಿತ ನೀರು ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯ ಮುನೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಹೊರಬಂದು ಇಡೀ ಖಾಲಿ ಪ್ರದೇಶದಲ್ಲಿ ಹರಿದು ಅಲ್ಲಿಯೇ ನಿಂತಿರುವುದರಿಂದ ಪ್ರತಿನಿತ್ಯ ದುರ್ನಾತದ ವಾಸನೆಯ ಜೊತೆಗೆ ಸೊಳ್ಳೆಗಳ ಹಾವಳಿ ಹೆಚ್ಚಾಗಿ ಬಡಾವಣೆಯ ನಿವಾಸಿಗಳು ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ಈ ವಾರ್ಡಿನ ಒಳಚರಂಡಿ ಮತ್ತು ಶುಚಿತ್ವದ ಉಸ್ತುವಾರಿ ವಹಿಸಿರುವ ನಗರಸಭೆಯ ಹಿರಿಯ ಆರೋಗ್ಯಾಧಿಕಾರಿ ಆರತಿ ಮತ್ತು ಅವರಿಗೂ ಮೇಲ್ಪಟ್ಟ ಅಧಿಕಾರಿ ಪರಿಸರ ಅಭಿಯಂತರ ಉಮಾಶಂಕರ್ ಅವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲವೆಂದು ಅಲ್ಲಿನ ನಿವಾಸಿಗಳು ಆರೋಪಿಸಿದರು. ಸಮಸ್ಯೆ ಬಗ್ಗೆ ಹಲವಾರು ಬಾರಿ ಅವರಿಬ್ಬರ ಗಮನಕ್ಕೆ ತಂದರೂ ಇತ್ತ ಮುಖ ಮಾಡುತ್ತಿಲ್ಲವೆಂದು ಆರೋಪಿಸಿದ ಅಲ್ಲಿನ ಜನರು, ಈ ಇಬ್ಬರು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಶುಚಿತ್ವ ತಾಂಡವಾಡುತ್ತಿದ್ದು, ಇಲ್ಲಿನ ಜನರಿಗೆ ರೋಗ ರುಜಿನಗಳು ಹರಡಿದರೆ ಈ ಅಧಿಕಾರಿಗಳೇ ಹೊಣೆ ಹೊರಬೇಕಾಗಿದೆ ಎಂದು ಎಚ್ಚರಿಸಿದರು. ನಗರದ ಹಲವಾರು ಬಡಾವಣೆಗಳಲ್ಲಿ ಇದೇ ರೀತಿ ಒಳಚರಂಡಿಯ ಅಶುಚಿತ್ವ ತಾಂಡವಾಡುತ್ತಿರುವುದು ಒಂದೆಡೆಯಾದರೆ, ಒಳಚರಂಡಿ ಸಮಸ್ಯೆಯನ್ನು ದಿಢೀರನೆ ದುರಸ್ತಿ ಮಾಡದೆ ನಿರ್ಲಕ್ಷ್ಯ ಮಾಡಿ ಸಮಸ್ಯೆ ಜಟಿಲವಾದಾಗ ಆ ಸಮಸ್ಯೆಯನ್ನು ನಿವಾರಿಸಲು ಡಾಂಬರು ಮತ್ತು ಸಿಮೆಂಟ್ ರಸ್ತೆಗಳನ್ನು ಅಗೆದು ನಾಶ ಮಾಡುತ್ತಿದ್ದಾರೆ. ರಸ್ತೆಗಳು ನಾಶವಾಗುತ್ತಿರುವತ್ತ ಗಮನ ಹರಿಸುವ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಇಲ್ಲವೆಂದು ದೂರಿದ ಜನರು, ಇದಕ್ಕೆ ತಾಜಾ ಉದಾಹರಣೆ ಎಂದರೆ ನಗರದ ಕೆನರಾ ಬ್ಯಾಂಕ್ ರಸ್ತೆಯ ಮಾರುತಿ ವೃತ್ತದ ಸಮೀಪ ಮತ್ತು ಎಂಜಿ ರಸ್ತೆಯ ಗಜಾನನ ವೃತ್ತದ ಬಳಿ ಎಂದು ಉದಾಹರಿಸಿದರು. ಅಶುಚಿತ್ವ ತಾಂಡವಾಡುತ್ತಿರುವ ಸ್ಥಳಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವ ಮುನ್ನ ಚುನಾಯಿತ ಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಂಬಂಧಪಟ್ಟ ನಗರಸಭೆಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಶುಚಿತ್ವಕ್ಕೆ ಎಂದು ಮುಂದಾಗುತ್ತಾರೆ ಎಂಬುದನ್ನು ಜನರು ಕಾದು ನೋಡುತ್ತಿದ್ದಾರೆ.